ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತೇಳಿ ಮೂವತ್ತು ಮೂವತ್ತೈದು ವರ್ಷ ನಿರಂತರವಾಗಿ ಹೋರಾಟ ನಿದ್ದೆ ಸದಾಶಿವ ಆಯೋಗ ಆಯಿತು ಸುಪ್ರೀಂ ಕೋರ್ಟ್ ಆದೇಶ ಏಳು ಜನ ನ್ಯಾಯಾಧೀಶರು ಆದೇಶ ಕೊಟ್ಟು ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ಆದೇಶ ಕೊಟ್ಟರು ಆ ನಂತರ ರಾಜ್ಯ ಸರ್ಕಾರ ನಾವು ಸದಾಶಿವ ಆಯೋಗದ ಮೇಲೆ ಮತ್ತೊಂದು ಆಯೋಗವನ್ನು ನಾಗೋಹನ್ ಆಯೋಗವನ್ನು ಮಾಡಿದರು ನಾವೇನು ಕೇಳಿರಲಿಲ್ಲ ಅವರು ಈ ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲಿಸಿ ತಮಿಳುನಾಡು ಹರಿಯಾಣ ಆಂಧ್ರಪ್ರದೇಶ ತೆಲಂಗಾಣ ಮೂಡಬಳ ಮೀಸಲಾತಿ ವರ್ಗೀಕರಣ ಪ್ರಕ್ರಿಯೆಯನ್ನು ಮುಗಿಸಿ ಬಿಲ್ ಪಾಸ್ ಮಾಡಿದ್ವಿ ಆದರೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಸುಳ್ಳು ಹೇಳಿಕೆಯೇ ಬಂದಿದ್ದಾರೆ ನಾವು ಹತ್ತೊಂಬತ್ತನೇ ತಾರೀಕು ಮತ್ತು ಇಪ್ಪತ್ತೊಂದನೇ ತಾರೀಕು ಬೆಂಗಳೂರಲ್ಲಿ ಸಮುದಾಯದ ಸಂಘಟನೆಗಳು ಬೃಹತ್ ಪ್ರಭುತ್ವರನ್ನು ಮಾಡಿದ್ವಿ ಮುಖ್ಯಮಂತ್ರಿಗಳ ಜೊತೆಗೆ ಸಭೆ ಕರೆದರು ಸಭೆಯಲ್ಲಿ ಒಂದು ಗಂಟೆಗಳ ಕಾಲ ಚರ್ಚೆಯನ್ನು ಮಾಡಿ ಮೀಸಲಾತಿ ವರ್ಗೀಕರಣ ಮಾಡಲೇಬೇಕು ಅಂತ ನಾವು ಮನವಿ ಮಾಡಿದ್ವಿ ಆ ಸಭೆಯಲ್ಲಿ ಕೆ ಎಚ್ ಮುನಿಯಪ್ಪನವರಿದ್ದರು ಡಾಕ್ಟರ್ ಎಚ್ ಸಿ ಮಲಯಪ್ಪ ಸರ್ ಇದ್ದರು ತಿಮ್ಮಪ್ಪರು ಇದ್ದರು ದಲಿತ ಸಂಘಟನೆಗಳ ನಾನು ಸೇರಿದಂಥ ಅನೇಕ ಮುಖಂಡರಿದ್ವಿ ಮಧ್ಯಂತರ ವರದಿ ತರಿಸಿ ನಾಕುವಂಥ ಆಶ್ರಿತ ಕೂಡಲೇ ಒಂದು ನೀವು ವರ್ಗೀಕರಣ ಮಾಡಬೇಕು ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತಿ ಒಳಗಡೆ ನೀವು ವರ್ಗೀಕರಣ ಮಾಡಬೇಕು ಅಂತ ನಾವು ಮನವಿ ಮಾಡಿದ್ವಿ ಅದು ಒಪ್ಪಿದರು ಒಪ್ಪಿ ಸ ಸಭೆ ನಡೆಸ್ತೀನಿ ಹೇಳಿ ನಾಗಮೋಹನ್ ದಾಸ್ ಜೊತೆಗೆ ಇಪ್ಪತ್ತೊಂದನೇ ತಾರೀಕು ಸಭೆನೂ ನಡೆಸಿದರು ಇಪ್ಪತ್ನಾಲ್ಕನೇ ತಾರೀಕು ಸಚಿವರೊಟ್ಟಿಗೆ ಚರ್ಚೆನ ಮಾಡಿದರು ನಾಗಮೋಹನ್ ದಾಸ್ರವರು ನಿನ್ನೆ ಇಪ್ಪತ್ತೇಳನೇ ತಾರೀಕು ಮಧ್ಯಂತರ ವರದಿ ಅಂತೇಳಿ ಒಂದು ರಿಪೋರ್ಟನ್ನು ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ ಅದರಲ್ಲಿ ನಾಲ್ಕು ಅಂಶಗಳಿದೆ ಏನು ಹೊಸದಾಗಿ ಸಮೀಕ್ಷೆ ಮಾಡಬೇಕು ವೈಜ್ಞಾನಿಕ ಸಮೀಕ್ಷೆನ ಮನೆ ಮನೆಗೆ ತೆರಳಿ ಸಮೀಕ್ಷೆ ಮಾಡಬೇಕು ಮತ್ತೆ ಖಾಸಗಿ ಸಂಸ್ಥೆಯಿಂದ ಸಮೀಕ್ಷೆ ಮಾಡಬೇಕು ಈ ಸಮೀಕ್ಷೆ ಪಾಲ್ಗೊಳ್ಳೋರಿಗೆ ತರಬೇತಿ ಕೊಡಬೇಕು ಅಂತೆಲ್ಲ ಹೇಳಿ ಕಳಿಸಿದ್ದಾರೆ ಇದು ಸರ್ಕಾರವೇ ಹೇಳಿ ಬರೆಸಿದಂತಹ ಒಂದು ಅರ್ಜಿ ಅದು ಮಧ್ಯಂತರ ವರದಿ ಅಲ್ಲ ನೀವು ನಾಮೋಹನ್ ದಾಸ್ ಸಾಹೇಬ್ರೆ ಮೂವತ್ತು ವರ್ಷ ನೀವು ವಕೀಲರಾಗಿದ್ದೀರಿ ಸೇವೆ ಮಾಡಿದ್ದೀರಿ ಹತ್ತು ವರ್ಷ ಜಡ್ಜಾಗಿ ಸೇವೆ ಮಾಡಿದ್ದೀರಿ ಮಧ್ಯಂತರ ವರದಿ ಅಂತ ಕರ್ಸ್ಕೊತದೆ ಇದು ನೀವು ನಾಲ್ಕು ತಿಂಗ್ಳು ಎರಡು ತಿಂಗಳು ಟೈಮ್ ಕೊಟ್ಟಿತ್ತು ಸರ್ಕಾರ ನೀವು ವರ್ಗೀಕರಣದ ವರದಿ ಕೊಡಿ ಅಂತ ನೀವು ನಾಲ್ಕು ತಿಂಗಳ ಆದರೂ ವರದಿ ಕೊಡದೇ ನೀವು ಮತ್ತೊಂದು ಸಮೀಕ್ಷೆ ಮಾಡಿ ಅಂತ ಹೇಳಿದ್ದೀರಲ್ಲ ಇದು ಅವತ್ತಿಂದ ನಾಲ್ಕು ತಿಂಗಳಿಂದ ಕಡಿದು ಕಟ್ಟಿ ಹಾಕಿತ್ತು ನೀವು ಇಷ್ಟು ಹೇಳೋದಕ್ಕೆ ನಾ ದಿನ ತಗೊಂಡ್ರಿ ಅವತ್ತು ಹೇಳ್ಬೋದಾಯ್ತಲ್ಲ ಏನೋ ಸಮೀಕ್ಷೆ ಮಾಡಿ ಅಂತ ಇದು ಸರ್ ದತ್ತಾಂಶ ಇಲ್ಲ ದತ್ತಾಂಶ ಸಂಗ್ರಹಿಸಬೇಕು ಎಂಪೇರಿಕಲ್ ಡಾಟಾ ಅಂತ ಹೇಳ್ತಾ ಇದ್ದೀನಿ ನೀವು ಎಂಪೇರಿಕಲ್ ಡಾಟಾ ದತ್ತಾಂಶ ಸರ್ಕಾರದಲ್ಲೇ ಇದೆ ಸರ್ಕಾರ ಮಂಡುತನ ಮಾಡ್ತಾ ಇದೆ ಅಲ್ಲಿ ಕಾಂತರಾಜ್ ವರದಿ ಇದೆ ಸರ್ಕಾರದಲ್ಲಿ ಎಜೆ ಸದಾಶಿವ ಆಯೋಗದ ವರದಿ ಇದೆ ಎರಡ್ ಸಾವಿರದ ಒಂದು ಎರಡ್ ಸಾವಿರದ ಹನ್ನೊಂದರ ಜನಗಣತಿ ರಿಪೋರ್ಟ್ ಇದೆ ಅವನೂರು ವರದಿ ಆಯೋಗದ ರಿಪೋರ್ಟ್ ಇದೆ ಈ ಎಲ್ಲದರಲ್ಲೂ ಕೂಡ ದತ್ತಾಂಶ ಇದೆ ನೀವು ಸರ್ಕಾರದಲ್ಲಿ ಬಚ್ಚಿಟ್ಕೊಂಬಿಟ್ಟು ಈ ರೀತಿ ಇನ್ನೊಂದು ಸಮೀಕ್ಷೆ ಮಾಡಿ ದತ್ತಾಂಶ ಮತ್ತೆ ಸಂಗ್ರಹಿಸ್ತೀವಿ ಅಂತ ಹೇಳೋದಿದೆಯಲ್ಲ ಇದು ಕಾಲಹರಣ ಇದು ನಿರ್ಲಕ್ಷ್ಯ ಧೋರಣೆ ವಿಳಂಬ ಧೋರಣೆ ಇದರಲ್ಲಿ ರಾಜಕೀಯ ಕುತಂತ್ರ ಇದೆ ರಾಜಕೀಯ ಸ್ವಾರ್ಥ ಇದೆ ಆ ಕಾರಣದಿಂದ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ನಿಮಗೆ ಮನಸ್ಸಿಲ್ಲ ಇದರಿಂದ ಮೀಸಲಾತಿ ವಿರೋಧಿಗಳ ಒತ್ತಡಕ್ಕೆ ಮಣಿದಿದ್ದೀರಿ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಮೀಸಲಾತಿ ಪರವಾಗಿಲ್ಲ ಮಾದಿಗ ಮತ್ತು ಮಾದಿಗ ಸಂಬಂಧ ಜಾತಿಗಳ ಮಹಾವಿರೋಧಿ ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾರಿ ಸಾಬೀತ್ ಮಾಡಿದ್ದಾರೆ ಆಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮುಖವಾಡ ಇವತ್ತು ಕಳಿಸ್ಕೊಂಡಿ ನೀವು ಸುಳ್ಳು ಹೇಳ್ತೀರಿ ಸಾಮಾಜಿಕ ಅಧಿಕಾರ ಅಂತೀರಿ ಎಲ್ಲಿ ಹೇಳೋದೆಲ್ಲ ಸುಳ್ಳು ಅನ್ನೋದು ಇವತ್ತು ಗೊತ್ತಾಗಿದೆ ಒಡ ಮೀಸಲಾತಿ ವರ್ಗೀಕರಣ ಕೂಡ ಸಾಮಾಜಿಕ ನ್ಯಾಯದ ಮುಖ್ಯ ಅಧ್ಯಾಯ ಅನ್ನೋದನ್ನ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯ ಅಂದ್ರೆ ತಿಳ್ಕೋಬೇಕಾಗಿದೆ ಅಂತ ಹೇಳಿ ನಾವು ಒಂಬತ್ತನೇ ತಾರೀಕು ಬೆಂಗಳೂರಲ್ಲಿ ಸಭೆಯನ್ನ ಕರೆದಿದ್ದೇವೆ ಏಪ್ರಿಲ್ ಒಂಬತ್ತು ತಾರೀಕು ಎಲ್ಲ ಸಮುದಾಯದ ಸಂಘಟನೆಗಳು ನಾವು ಹೋರಾಟದ ಸ್ವರೂಪವನ್ನು ಬದಲು ಮಾಡ್ತೇವೆ ನಿರಂತರವಾಗಿ ಹೋರಾಟವನ್ನು ಮಾಡ್ತೇವೆ ಆ ಸಂದರ್ಭದಲ್ಲಿ ಏನಾದ್ರೂ ವೈಯುಕ್ತಕರ ಘಟನೆ ನಡೆದ್ರೆ ಸರ್ಕಾರ ಹೊಡೆಯ್ತದೆ ಅನ್ನೋ ಮಾತನ್ನ ಸ್ಪಷ್ಟ ನೇರ ಮಾತುಗಳನ್ನು ಮುಖ್ಯಮಂತ್ರಿಗಳು ಹೇಳೋದ್ರ ಮೂಲಕ ಮುಂದಿನ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ನಗರಸಭೆ ಮತ್ತು ಬಿ ಪಿ ಚುನಾವಣೆಗಳು ಏನಿದ್ದಾವೆ ಅದರಲ್ಲಿ ನಿಮ್ಮ ಪಕ್ಷ ಸಂಪೂರ್ಣ ಸೋಲಿಸೋಕ್ಕೆ ಇವತ್ತಿಂದಲೇ ಪ್ರಯತ್ನ ಪಡ್ತೀವಿ ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದೆ ಕೂಡಲೇ ಸದಾಶಿವ ಆಯೋಗದ ವರದಿಯನ್ನು ಕ್ಯಾಬಿನಲ್ಲಿ ಇಟ್ಟು ನಾಗಮೋಹನ್ ದಾಸ್ ಕಳಿಸಿ ಇದನ್ನು ಜಾರಿ ಮಾಡಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮಿಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ ಜೊತೆಗೆ ಐವತ್ತ್ ಮೂರು ಶಾಸಕರು ಎಸ್ ಸಿ ಎಸ್ ಟಿ ಶಾಸಕರು ಸಂವಿಧಾನದ ಫಲಾನುಭವಿಗಳು ನಿಮ್ ಬಾಯಿಗೆ ಲಕ್ಕೊಡದ ಒಳ ಮೀಸಲಾತಿ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ನೀವು ನಿಮ್ಮ ಸುಪ್ರೀಂ ಕೋರ್ಟ್ ಆದೇಶ ನಿಮಗೆ ಕಣ್ಣಿ ಕಾಣಲ್ವಾ ಸಂವಿಧಾನದ ಆಜ್ಞೆಗಳಲ್ವಾ ಇದು ನೀವು ಪಾಲಿಸ್ಬೇಕಲ್ವಾ ನ್ಯಾಯಾಲಯಕ್ಕೂ ಗೌರವ ಕೊಡೋಲ್ಲ ಸಮಾಜಕ್ಕೆ ಗೌರವ ಕೊಡೋಲ್ಲ ಓಟನ್ನ ಪಡೆದು ಇನ್ನೊಂದು ಪಕ್ಷದ ಗುಲಾಮಗಿರಿ ಕೆಲಸಗಳನ್ನ ಎಷ್ಟು ದಿನ ಮಾಡಿದಿರಿ ಅನ್ನೋ ಮಾತನ್ನ ಹೇಳಿ ಕೂಡಲೇ ನೀವು ರಾಜೀನಾಮೆ ಕೊಟ್ಟು ಹೋರಾಟಕ್ಕೆ ಬರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕರೆ ಕೊಡ್ತಾ ಇದ್ದೀನಿ ಸಿದ್ದರಾಮಯ್ಯನವರು ಹಿಂದೆ ಏನು ಹೇಳಿದರು ಎರಡು ತಿಂಗಳಾಗೆ ನಾವು ಒಳ ಮಾಡ್ತಿದ್ರು ಗಾಳಿ ಮಾತಿಗೆ ತಪ್ಪಿದರೆ ನಮ್ಮ ರಾಜ್ಯಾಧ್ಯಕ್ಷರು ಏನಂಗೆ ದಾರಿಯನ್ನು ತಪ್ಪಿದ್ದಾರೆ ಇದು ಒಳಸಂಚಿನ ಒಂದು ವರದಿ ಅಂತಂದ್ರೆ ಇವ್ರದ್ದು ಸದಾಶಿವ ಆಯೋಗದ ವರದಿಯನ್ನೇ ಮುಚ್ಚಿಟ್ಟಿರ್ತಕ್ಕಂಥದ್ದನ್ನ ನಾವೇ ನೋಡ್ತಾ ಇದ್ದೀವಿ ಈ ನಿಟ್ಟಿನಲ್ಲಿ ಬೆಂಗಳೂರಿನಲ್ಲಿ ಹತ್ತೊಂಬತ್ತನೇ ತಾರೀಕಿನಲ್ಲಿ ಎಲ್ಲ ಒಳಮೀಸಲೈತಿಗೆ ಸಂಬಂಧಪಟ್ಟಂಥ ಎಲ್ಲ ದಲಿತ ಸಂಘಟನೆಗಳು ಮಾದಿ ಸಂಘಟನೆಗಳು ಡಾಕ್ಟರ್ ಮೂರ್ತಿ ನೇತೃತ್ವದಲ್ಲಿ ಒಂದು ಬೋತ್ ರ್ಯಾಲಿ ನಡೆಯಿತು ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದರು ಇನ್ನೊಂದು ವಾರದೊಳಗೆ ನಾನು ಒಳ ಮೀಸಲಾತಿಯನ್ನು ಮಾಡ್ತೀವಿ ಅಂತ ಹೇಳಿದ್ರು ತುಮಕೂರಿನಲ್ಲಿ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅದನ್ನೇ ಹೇಳಿದರು ಇನ್ನೊಂದು ವಾರದಲ್ಲಿ ಒಳ ಮೀಸಲಾತಿಯನ್ನು ಮಾಡ್ತೀವಿ ಅಂತೇಳಿ ಈಗಾಗಲೇ ಮಾತಿಗೆ ತಪ್ಪಿದ್ದಾರೆ ಹಂಗಾಗಿ ಇಡೀ ರಾಜ್ಯದ ಎಲ್ಲ ಶಾಸಕರಿಗೆ ದಲಿತ ಸಂಘಟನೆಗಳು ಮನವಿಯನ್ನು ಕೊಟ್ಟಿದ್ದು ಹಾಗಾಗಿ ಹಿಂದೆ ಮಾತಿಗೆ ತಪ್ಪು ನಡೆದರೆ ಕೂಡಲೇ ಪ್ರಮೀಸಲಾತಿಯನ್ನು ಜಾರಿ ಮಾಡಲಿಲ್ಲ ಅಂದರೆ ಇಡೀ ರಾಜ್ಯದಲ್ಲಿ ಮತ್ತೆ ಪ್ರಾರಂಭ ಆಗ್ತದೆ ಇಡೀ ಒಳಂಬಿಸ್ಲೈಕ್ ಸಂಬಂಧಪಟ್ಟಂಥ ಜನಾಂಗ ದಂಗೆ ಇರ್ತಾರೆ ಈ ದಂಗೆಗೆ ಕಾರಣರಾಗ್ತೀರಾ ಏನು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಮಹಾನಗರ ಪಾಲಿಕೆಯಲ್ಲಿ ಓಟ್ ಪಡೆಯೋದಕ್ಕೆ ಸಂಚಿನ ರೂಪಿಸಿದರೆ ಇಲ್ಲಿವರೆಗಾಗಿ ನೀವು ಏನು ವಿಧಾನಸಭೆ ಎಮ್ ಎಲ್ ಎಗಳು ಚುನಾವಣೆ ನಡೆಯತಕ್ಕಂಥ ಒಳಂಬಿಸಲಂತೆ ಮಾಡ್ತೀವಿ ಅಂತ ಈ ಸಮುದಾಯ ಓಟನ್ನು ಪಡೆದ್ರಿ ಈಗ ಈ ಸಮುದಾಯ ಬುದ್ಧಿವಂತರಾಗಿದ್ದಾರೆ ಹಂಗಾಗಿ ನಿಮಗೆ ತಕ್ಕ ಪಣವನ್ನು ಕಲಿಸೋದಕ್ಕೆ ಇಡೀ ರಾಜ್ಯದಲ್ಲಿ ಸಚಾಗಿದ್ದಾರೆ ಕೂಡಲೇ ನೀವು ನಾಗಮೋಹನ್ ದಾಸ್ ವರದಿ ಯಾವತ್ತು ಮಾಡಿ ನಾವು ತಲೆ ಹೇಳಿದರು ಇದು ಒಂದು ನಾಟಕೀಯ ಆಯೋಗ ಅಂತ ಹೇಳಿದ್ರು ಇದನ್ನು ಸಾಬೀತು ಮಾಡಿದರೆ ಕೂಡಲೇ ಎಚ್ಚೆತ್ಕೊಂಡು ನಾ ಇದು ಒಳಮೀ ಮೀಸಲಾತಿಯನ್ನು ಜಾರ ಮಾಡಲಿಲ್ಲ ಇಡೀ ರಾಜ್ಯಾದ್ಯಂತ ಏನು ಒಂಬತ್ತನೇ ತಾರೀಕು ನಮ್ಮ ದಾದಾ ಸಾಹೇಬ್ ಮೂರ್ತಿ ಅವರ ನೇತೃತ್ವದಲ್ಲಿ ಒಂದು ಸಭೆ ಕರೆದು ಇಡೀ ರಾಜ್ಯದ ಚಳವಣೆ ರೂಪಿಸ್ತಾರೆ ಅಲ್ಲೇನ ಹೆಚ್ಚು ಕಡಿಮೆ ಆದರೆ ನೀವೇನೇನೋ ಒಣಗಾರಾಗ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ 嗯。<sighs>